Hi friends, good morning. ನೀವೆಲ್ಲ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬೆಳಿಗ್ಗೆನೇ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆಯೇ ತಿಂಡಿಯೆಲ್ಲ ಆಯಿತು. ತಿಂಡಿ ಬಂದು ಇವತ್ತು ದೋಸೆ ಮಾಡಿದ್ದೆ. ದೋಸೆ ಆಮೇಲೆ ರವೆ ರೊಟ್ಟಿ ಮಾಡಿದೆ. ನನ್ನ ಮಗಳಿಗೆ ದೋಸೆನೇ ಹಾಕಿ ಕೊಟ್ಟು ಕಳಿಸಿದ್ದೀನಿ. ಲೇಟ್ ಆಗಿಬಿಟ್ಟಿತ್ತು. ಮೊದ ಬೆಳಿಗ್ಗೆನೇ ಬ್ಲಾಗ್ ಮಾಡಬೇಕಾಗಿತ್ತು. ಬೆಳಿಗ್ಗೆ ಎಲ್ಲ ಕೆಲಸ ಆಗೋಷ್ಟರಲ್ಲಿ, ತಿಂಡಿ ಮಾಡೋಷ್ಟರಲ್ಲೇ ತುಂಬಾ ಲೇಟ್ ಆಗಿಬಿಟ್ಟಿತ್ತು. ಅದಕ್ಕಾಗಿ ಚಿನಿಮ ಇದ್ದಾಗ ನನಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಈಗ ಕರ್ಕೊಂಡೋಗಿ ಬಿಟ್ಟು ಬಂದು ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೇನು ಗೌರಿ ಹಬ್ಬ ಬಂತು. ಮನೆ ಕ್ಲೀನಿಂಗು, ಆಮೇಲೆ ಬಟ್ಟೆ ಒಗೆಯೋದು, ರಗ್ಗುಗಳು ಒಗೆಯೋದು, ಪ್ರತಿಯೊಂದು ಕೆಲಸ ಇದ್ದಿದೆ. ನಿನ್ನೆಯಿಂದ ನಾನು ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ. ನೆನ್ನೆ ಬಂದು ನಾವು ಮನಿಕೊಳ್ಳೋ ರೂಮು, ಆಮೇಲೆ ಬೆಡ್ರೂಮು ಮತ್ತು ಮುಂಚರಿ ಹಾ ಇದು ಹಾಲು, ಏನು ಹೊಸರ ಅಂತ ಹೇಳ್ತೀವಲ್ಲ, ಅದನ್ನ ಎರಡು ದುಂಬು ಹೊಡೆದಿದ್ದೀನಿ. ದುಂಬು ಹೊಡೆದು ಎಲ್ಲ ಕ್ಲೀನ್ ಮಾಡಿದ್ದೀನಿ. ಇವತ್ತು ಅಡುಗೆ ಮನೆ ಮತ್ತು ನಾನು ಕೂತಿರೋ ಜಾಗ, ಇದು ಎರಡು ರೂಮ್ ಇದೆ ದುಂಬು ಹೊಡಿಯೋಕ್ಕೆ. ಆಮೇಲೆ ಅದೆಲ್ಲ ಸ್ವಲ್ಪ ಮೇಲೆ ಮೇಲೆ ಇರೋದು, ಅದು ಸ್ವಲ್ಪ ಕಷ್ಟ ಆಗುತ್ತೆ ನನಗೆ ಒಬ್ಬಳಿಗೆ ಹೊಡಿಲಿಕ್ಕೆ. ಅದಕ್ಕೆ ನಮ್ಮ ಮನೆಯವರು ಏನು ಹೇಳಿದ್ರು, ಅದನ್ನ ನಾನು ಶನಿವಾರ ನಮ್ಮ ಮನೆಯವ್ರಿಗೆ ರಜೆ ಇದೆ, ಆವಾಗ ಬೇಕಾದ್ರೆ ನಾನು ಕ್ಲೀನ್ ಮಾಡ್ಕೊಡ್ತೀನಿ, ನೀನು ಅಲ್ಲಿಗೆ ಮೇಲೆಲ್ಲ ಜೋಡಿಸಿರೋ ಪಾತ್ರೆಗಳನ್ನೆಲ್ಲ ಕ್ಲೀನಾಗಿ ತೊಳೆದು ಮಾಡಿ ಅದನ್ನ ನೀಟಾಗಿ ಒಣಗಿಸಿ ಚೀಲಕ್ಕೆ ತುಂಬಿ ಮಡಗ್ಬಿಡು, ಅದು ಅದೊಂದು ಕೆಲಸ ನೀವು ಮುಗಿಸ್ಕೊಬಿಡು, ದುಂಬು ನಾನು ನಾಡಿದ್ದು ಒಪ್ಕೊಡ್ತೀನಿ ಅಂತ ಹೇಳಿದ್ರು. ಈಗ ನಾನು ಅದೇ ಕೆಲಸ ಮಾಡಬೇಕೀಗ. ಪಾತ್ರೆಗಳೆಲ್ಲ ಫುಲ್ಲು ಧೂಳಾಗ್ಬಿಟ್ಟಿದೆ. ನಾವು ಏನು ಮಾಡಿದ್ವಿ ಅಂದರೆ ಓಪನ್ ಮಾಡಿ ಹಂಗೆ ಅಲ್ಲಿಗೆ ಮೇಲೆ ಇಟ್ಬಿಟ್ಟಿದ್ದೀವಿ. ಅದೆಲ್ಲ ಫುಲ್ಲು ಫುಲ್ಲು ಧೂಳಾಗ್ಬಿಟ್ಟಿದೆ. ಅದನ್ನೆಲ್ಲ ತೊಳೆದು ಎಲ್ಲ ಎತ್ತಿ ತೊಳೆದು ಅಲ್ಲಿಗೆ ಅಲ್ಲಿಗೆಲ್ಲ ನೀಟಾಗಿ ತೊಳೆದು ಎಲ್ಲ ಮಡಗಬೇಕು. ಅದನ್ನ ಹಂಗೆ ಇನ್ನೂ ಓಪನಾಗಿ ಇಡಲ್ಲ ನಾನು. ಏನಿದ್ರು ಚೀಲಕ್ಕೆ ತುಂಬಿ ಮಡಗ್ಬಿಡ್ತೀನಿ, ಬೇಕಾದಾಗ ಬೇಕಾದ್ರೆ ತಗೊಳ್ತೀನಿ. ಅದೇ ಥರ ಧೂಳು ಬೀಳ್ತು ಅಂದರೆ ಅದೇನಾಗುತ್ತೆ, ಸುಮ್ಮನೆ ಅದು ಹಾಳಾಗ್ಬಿಡುತ್ತೆ ಪಾತ್ರೆಗಳೆಲ್ಲ. ಅದಕ್ಕೆ ಆ ಥರ ಮಾಡೋಣ ಅಂತ ಯೋಚನೆ ಮಾಡಿದ್ದೀನಿ. ಇನ್ನೇನು ಮಧ್ಯಾಹ್ನಕ್ಕೆ ಅಡುಗೆನೂ ಮಾಡಬೇಕು. ಬೆಳಿಗ್ಗೆದು ಏನೂ ಕೆಲಸನೂ ಆಗಲಿಲ್ಲ. ನಮ್ಮ ಚಿನ್ನಿಮನ ರೆಡಿ ಮಾಡೋ ಅಷ್ಟರಲ್ಲೇ ಸಾಕು ಸಾಕಾಗ್ಬಿಡುತ್ತೆ. ಅಯ್ಯೋ, ಅವಳು ಸ್ನಾನ ಮಾಡಿಸ್ಕೊಟ್ರೆ ಬಟ್ಟೆ ಹಾಕ್ಲಿಕ್ಕೆ ಅಂತ ಅವಳೇ ಓಡ್ಬಿಡ್ತಾಳೆ ರೂಮ್ಗೆ. ಅಲ್ಲಿ ಹೋಗಿ ಬಟ್ಟೆ ಹಾಕ್ಕೊಡ್ತೀನಿ ಬಾದರೂ ಹಾಕಿಸ್ಕೊಳಕ್ಕೆ ಬರಲ್ಲ, ತುಂಬ ತುಂಟಾಟ ಆಡ್ತಾಳೆ. ಎಷ್ಟು ಅವಳು ಹೋಗೋ ತನಕ ನನಗಿಂತ ಅವಳು ಹಿಂದೆ ಓಡಾಡಿ ಓಡಾಡಿದ್ರೆ ಸಾಕಾಗ್ಬಿಡ್ತದೆ, ಅಷ್ಟೊಂದು ತುಂಟಾಟ ಆಡ್ತಾ ಇರ್ತಾಳೆ. ಸದ್ಯಕ್ಕೆ ಕರ್ಕೊಂಡೋಗಿ ಬಿಟ್ಬಿಟ್ಟು ಬಂದಿದ್ವಿ. ಈಗ ಒಂದು ಮೂರು ಅವರ್ ಗ್ಯಾಪಲ್ಲಿ, ಈಗ ಆಲ್ರೆಡಿ ಹತ್ತು ಗಂಟೆ ಆಗಿಬಿಟ್ಟಿದೆ. ಮೂರು ಅವರ್ ಗ್ಯಾಪಲ್ಲಿ ಸಾಮಾನುಗಳೆಲ್ಲ ಎತ್ತಿ ತೊಳೆದು ಮಡಗ್ಬಿಡ್ತೀನಿ. ಎಲ್ಲ ಒಟ್ಟಿಗೆ ಆಗುತ್ತೋ ಗೊತ್ತಿಲ್ಲ, ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಮಾಡ್ತೀನಿ. ನಿಧಾನಕ್ಕೆ ಮಾಡು ಅಂತ ಹೇಳಿದ್ದಾರೆ ನಮ್ಮ ಮನೆಯವರು. ಯಾಕಂದರೆ ನನಗೆ ಧೂಳು ಅಂದರೆ ಸ್ವಲ್ಪ ಅಲರ್ಜಿ. ನೆನ್ನೆನೇ ಫುಲ್ಲು ಸೀನ್ತಾ ಇದ್ದೆ, ಎಲ್ಲಿ ಹುಷಾರು ತಪ್ಪಿಡ್ತೋ ಅಂದ್ಕೊಂಡು ಭಯ ಆಗ್ತಾಯಿತ್ತು. ಸದ್ಯಕ್ಕೆ ಒಂದು ಪೇಯ್ನ್ ಕಿಲ್ಲರ್ ಮಾತ್ರೆ ತಗೊಂಡು ಮನಿಕಂಡಂಗೆ ಸರಿ ಆಯಿತು. ಇಲ್ಲಾಂದರೆ ಹೋಗಿ ಕ್ಲಿನಿಕ್ಗೆ ತೋರಿಸಿ ಇಂಜೆಕ್ಷನ್ ತಗೊಳ್ಬೇಕಾಗಿ ನೀರಾಕಿತ್ತು. ಬನ್ನಿ, ನಾವು ಪಾತ್ರೆಗಳು ಎಲ್ಲೆಲ್ಲಿ ಮಡಗಿದ್ದೀವಿ ಅನ್ನೋದನ್ನ ತೋರಿಸ್ತೀನಿ. ಮೇಲ್ಗಡೆನೂ ಇದೆ, ಅಲ್ಲಿಗೆ ಮೇಲೆ ಅಟ್ಟದ ಮೇಲೆ. ಅದೆಲ್ಲ ಈಗ ತೆಗೆದು ವಾಶ್ ಮಾಡೋಕ್ಕಾಗಲ್ಲ, ಅದನ್ನ ನಾಳೆ ವಾಶ್ ಮಾಡ್ಕಂತ ಹೇಳಿದ್ದಾರೆ. ಈಗೇನಿದ್ರು ಸ್ಟ್ಯಾಂಡಲ್ಲಿ ಅಲ್ಲಿಗೆ ಮೇಲೆ ಇಟ್ಟಿರೋ ಪಾತ್ರೆಗಳನ್ನ ತೊಳೆದು ನೀಟಾಗಿ ಚೀಲಕ್ಕೆ ಹಾಕೊಂತ ಹೇಳಿದ್ದಾರೆ ನಮ್ಮ ಮನೆಯವರು. ಬನ್ನಿ ತೋರಿಸ್ತೀನಿ. ನೋಡಿ, ಇಲ್ಲಿ ಸ್ಟ್ಯಾಂಡಲ್ಲಿರೋ ಪಾತ್ರೆ, ಇಲ್ಲಿ ಸ್ವಲ್ಪ ಪಾತ್ರೆ ಇದೆ. ಆಮೇಲೆ ನೋಡಿ ಅಲ್ಲಿ ಇಲ್ಲಿ ಕಾಣ್ತಾ ಇದೆಯಲ್ವ, ಇದಿಷ್ಟು ತೆಗೆದು ಇಲ್ಲಿರೋದೆಲ್ಲ ತೆಗೆದು ಕ್ಲೀನ್ ಮಾಡಬೇಕು. ಈ ಡಬ್ಬಿಗಳು ಸಹ ಎಲ್ಲ ತೆಗೆದು ನೀಟಾಗಿ ಕ್ಲೀನ್ ಮಾಡಬೇಕು. ಆಮೇಲೆ ಅಲ್ಲಿ ಕೆಳಗಿರೋದು ಫ್ರೆಂಡ್ಸ್ ನೋಡಿದ್ರಲ್ವ, ಅದಷ್ಟನ್ನ ತೆಗೆದು ನೀಟಾಗಿ ತೊಳೆದು ಮಾಡಿಬಿಡ್ತೀನಿ.
ಸರಿ.
ಫ್ರೆಂಡ್ಸ್, ಚಿನ್ನಿ ಮನೆ ಕರ್ಕೊಬಂದೆ ಆಗಲೇ ಹೋಗ್ಬಿಟ್ಟು ಚಿನ್ನಿ ಮನೆ ಕರ್ಕೊಬಂದ್ಬಿಟ್ಟು ಆಮೇಲೆ ಅನ್ನ ಮಾಡಿಬಿಟ್ಟು ಈಗ ಊಟಕ್ಕೆ ಕೂತಿದ್ವಿ. ಏನು ಅಲಸಂಡೆ ಕಾಳು ಸಾರು ಮಾಡಿದ್ದೀನಿ, ಬೆಳಿಗ್ಗೆದು ಸಾರಿದು. ಅದ್ರ ಜೊತೆಗೆ ಒಂದು ಮೊಟ್ಟೆ ಹುರ್ಕೊಂಡಿದ್ದೀನಿ. ಇವಳಿಗೊಂದು ಮೊಟ್ಟೆ ಹುರಿದು ಕೊಟ್ಟಿದ್ದೀನಿ, ತಿಂತಾಯಿದ್ದಾಳೆ. ನನಗೆ ಕೆಲಸ ಮಾಡ್ತಾ ಮಾಡ್ತಾ ಟೈಮ್ ಹೋಗಿದೆ ಗೊತ್ತಾಗಲಿಲ್ಲ, ಹಂಗಾಗಿ ಅನ್ನ ಮಾಡೋಕ್ಕಾಗಲಿಲ್ಲ. ಈಗ ಹೊಟ್ಟೆ ಹಸ್ದು ಸುಸ್ತಾಗ್ಬಿಟ್ಟಿತ್ತು. ಊಟ ಮಾಡ್ಕೊಂಡು ಮಿಕ್ಕಿದ ಕೆಲಸ ಮಾಡೋಣ ಅಂದ್ಕೊಂಡು ಬೇಗ ಬೇಗ ಊಟ ಮಾಡ್ಕೊಳ್ತಾಯಿದ್ದೀನಿ.
ಬೇಕನೆ ಬೇಡ ಹಂಗೆ ಮಾಡಿಕ.
ಹ್ಞೂ
ಹಾ, ಬೆಳಗ್ಬಿಟ್ಟು ಮನೆಗೆ.
ನಾನು ಊಟ ಮಾಡಿಬಿಟ್ಟು ಮನೆಗೆ, ಅವಳು ಮೊಟ್ಟೆ ತಿಂದ್ಬಿಟ್ಟು ಪಾತ್ರೆನೆಲ್ಲ ಬೆಳಗ್ತಾಳಂತೆ, ಪಾತ್ರೆನೆಲ್ಲ ತೊಳೆದು ಮಡಗ್ತಾಳಂತೆ, ನಾ ಮನಿಕೋಬೇಕಂತೆ.
ಬೆಳಗ್ಬಿಟ್ಟು ನಿಮ್ಮ ಮನೆಗೆ ಮಡಿಕ ಕುಂತ ನಾನು ಸ್ವಲ್ಪ
ಹ್ಞೂ ಆಯಿತು.
ಅಷ್ಟೇ.
ಹಾಯ್ ಫ್ರೆಂಡ್ಸ್, ನೆನ್ನೆ ನನಗೆ ವೀಡಿಯೋನ ಎಂಡ್ ಮಾಡೋಕ್ಕೆ ಆಗಲಿಲ್ಲ.
ತುಂಬ ಕೆಲಸ ಇತ್ತು, ಸಾಯಂಕಾಲ ಗಂಟ ಬೇರೆ ಕೆಲಸನೇ ಇತ್ತು. ಆಮೇಲೆ ನನಗೇ ಮೈಕೈಯೆಲ್ಲ ನೋವು ಬಂದ್ಬಿಟ್ಟಿತ್ತು, ಸ್ವಲ್ಪ ನೆಗಡಿ ಮೈಕೈ ನೋವು ಆಗ್ಬಿಟ್ಟಿತ್ತು. ಅದರಿಂದಾಗಿ ನನಗೆ ವೀಡಿಯೋ ಮಾ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ. ಅದಕ್ಕೆ ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಸ್ವಲ್ಪ ಮಧ್ಯಾಹ್ನ ಗಂಟೆ ಕೆಲಸ ಇತ್ತು. ನಾನು ಮಧ್ಯಾಹ್ನ ಮೇಲೆ ವೀಡಿಯೋ ಮಾಡ್ತಿರೋದು. ಮಧ್ಯಾಹ್ನ ಗಂಟೆ ಸ್ವಲ್ಪ ಕೆಲಸ ಇತ್ತು, ಸ್ವಲ್ಪ ಪಾತ್ರೆಗಳು ಇನ್ನು ಸ್ವಲ್ಪ ಇತ್ತು, ಅದನ್ನೆಲ್ಲ ಬೆಳಿಗ್ಗೆ ಎಲ್ಲ ಎತ್ತು ಮಡಗಿದ್ದೀನಿ. ಆಮೇಲೆ ಹೋಗಿ ಚಿನ್ನಿಮನ ಕರ್ಕೊಬಂದೆ ಸ್ಕೂಲಿಂದ. ಈಗ ಬಂದು ಮನೆಗಿದ್ದಾಳೆ ನೋಡಿ, ಮನೆಗಿದ್ದಾಳೆ. ನಾನು ಸ್ವಲ್ಪ ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ಕೂತಿದ್ದು. ಈಗ ಪುನಃ ಸ್ವಲ್ಪ ಕೆಲಸಗಳಿದೆ, ಅದನ್ನೆಲ್ಲ ಬೇಗ ಬೇಗ ಮಾಡಿ ಮುಗಿಸ್ಬೇಕು. ನಾಳೆ ಅಮಾವಾಸ್ಯೆ, ನಾಳೆ ಶನಿವಾರ ಅಮಾವಾಸ್ಯೆ. ನಾಳೆ ನಮ್ಮ ಮನೆಯವರು ದುಂಬೆಲ್ಲ ಒಡೆದು ಕೊಡ್ತೀನಿ ಅಂತ ಹೇಳಿದ್ರು. ಆದರೆ ಇದು ಅಡುಗೆ ಮನೆ ಮತ್ತು ಹಾಲ್ ಎರಡೂ ಸ್ವಲ್ಪ ದುಂಬು ಹೊಡೆದು ಕೊಡ್ತೀನಿ ಅಂತ ಹೇಳಿದ್ರು. ಆಮೇಲೆ ರೂಮು ಮುಂಚೆಲ್ಲ ನಾನು ನೆನ್ನೆ ಹೇಳಿದ್ದೀನಲ್ಲ, ಹೊಡೆದಾಗಿದೆ. ಬೇರೆ ಇದೆರಡು ಮನೆ ಮಾತ್ರ, ರೂಮ್ ಮಾತ್ರ ಹೊಡಿಲಿಕ್ಕಿರೋದು, ಅಡುಗೆ ಮನೆ ಮತ್ತು ಹಾಲು. ಅದನ್ನ ನಾಳೆ ಬೆಳಿಗ್ಗೆ ನಮ್ಮ ಮನೆಯವರು ಹೊಡೆದು ಕೊಡ್ತೀನಿ ಅಂತ ಹೇಳಿದ್ರು. ಯಾಕಂದರೆ ತುಂಬ ಧೂಳಿದೆ, ಸ್ವಲ್ಪ ಮೇಲೆ ಇದೆ, ಹಾಗಾಗಿ ಅವರೇ ಮಾಡ್ತೀನಿ ಅಂತಿದ್ದಾರೆ. ನೋಡಿ, ಪಾತ್ರೆಗಳನ್ನೆಲ್ಲ ಎತ್ತಿ ಎಲ್ಲ ತೊಳೆದು ಮಡಗಿದ್ದೀನಿ. ಯಾವ ಥರ ಖಾಲಿ ಖಾಲಿ ಕಾಣಿಸುತ್ತೆ ಅಂತ ತೋರಿಸ್ತೀನಿ ನೋಡಿ. ಈ ಜಾಗದಲ್ಲಿ ಪಾತ್ರೆ ಸ್ಟ್ಯಾಂಡ್ ಇತ್ತು, ಆಮೇಲೆ ಅಲ್ಲಿ ಅಲ್ಲಿಗೆಗಳಲ್ಲೆಲ್ಲ ಪಾತ್ರೆ ಇತ್ತು, ಇಲ್ಲೆಲ್ಲ ಪಾತ್ರೆ ಇತ್ತು, ಎಲ್ಲ ಖಾಲಿ ಖಾಲಿ ಇದೆ. ಇದೆಲ್ಲ ದುಂಬು ಹೊಡೆದ ಮೇಲೆ ಅಲ್ಲಿಗೆಗಳನ್ನೆಲ್ಲ ಎತ್ತಿ ನೀಟಾಗಿ ತೊಳೆದು ಆಮೇಲೆ ಪಾತ್ರೆಗಳನ್ನ ಜೋಡಿಸ್ಬೇಕು. ನೋಡಿ, ಇಲ್ಲಿದ್ದಿದ್ದೆಲ್ಲ ಎತ್ಕೊಂಡಿದ್ದೀನಿ. ಇನ್ನು ಈ ಡಬ್ಬಿಗಳೆಲ್ಲ ತೊಳಿಬೇಕು. ನಮ್ಮ ಚಿನ್ನಿಮ ನೋಡಿ ಹೇಗೆ ಮನೆಗಿದ್ದಾಳೆ ಅಂತ. ಬನ್ನಿ, ಪಾತ್ರೆಗಳನ್ನ ಎಲ್ಲಿ ಜೋಡಿಸಿದ್ದೀನಿ ಅಂತ ತೋರಿಸ್ತೀನಿ ನೋಡಿ, ಯಾವ ಥರ ಎಲ್ಲ ತೊಳೆದು ಜೋಡಿಸಿದ್ದೀನಿ ಅಂತ. ನಮ್ಮ ಹತ್ರ ಇರೋದು ಇಷ್ಟೇ ಪಾತ್ರೆ, ಆದರೆ ಚಿಕ್ಕ ಚಿಕ್ಕ ಪಾತ್ರೆಗಳು ಜಾಸ್ತಿ ಇದೆ, ದೊಡ್ಡ ದೊಡ್ಡದಷ್ಟೇನಿಲ್ಲ. ಇನ್ನೊಂದು ಇದು ನಮ್ಮ ಚಿನ್ನಿಮ ಚಿಕ್ಕವಳಾಗಿದ್ದಾಗ, ಚಿಕ್ಕ ಪಾಪ ಇದ್ದಾಗ ಅವಳಿಗೆ ನೀರು ಕುಡಿಯೋಕ್ಕೆ, ಆಮೇಲೆ ಹಾರ್ಲಿಕ್ಸ್ ಕುಡಿಯೋಕ್ಕೆ ಎಲ್ಲ ತಗೊಂಡಿದ್ದಿದ್ದು. ಆಮೇಲೆ ಫೀಡಿಂಗ್ ಬಾಟ್ಲು ಐತೆ ಅವಳದು, ಅದು ಇದೆಲ್ಲ ಎತ್ತು ಮಡಗಿದ್ದೀನಿ. ಇದೆಲ್ಲ ಒಂಥರ ನೆನಪು.
ಫ್ರೆಂಡ್ಸ್, ನೋಡಿದ್ರಲ್ವ ಪಾತ್ರೆಗಳನ್ನೆಲ್ಲ ಯಾವ ಥರ ದಬಾಕ್ತಿದ್ದೀನಿ ಅಂತ. ಅವಾಗ ಆ ಥರ ದಬಾಕ್ತಾರೆ, ನೀಟಾಗಿ ನೀರೆಲ್ಲ ಸೋರಿ ಇರುತ್ತೆ. ಆಮೇಲೆ ಒಂದು ಕ್ಲೀನಾಗಿರೋ ಡ್ರೈ ಬಟ್ಟೆ ತಗೊಂಡು ಒರೆಸಿ ನೀಟಾಗಿ ಚೀಲದೊಳಗೆ ತುಂಬಿ ಮಡಗ್ಬಿಡೋದು. ಆವಾಗ ಕ್ಲೀನಾಗಿ ಇರುತ್ತೆ ಅಂತ. ಅದನ್ನ ನಮ್ಮ ಮನೆಯವ್ರು ನೋಡ್ಬಿಟ್ಟು ಒಂದು ಪಾತ್ರೆ ಅಂಗಡಿನೇ ಇಡ್ಬೋದಲ್ಲ ಅಂತ ಹೇಳ್ತಾಯಿದ್ರು. ತುಂಬ ಕಾಮಿಡಿ ಮಾಡ್ತಿದ್ರು ಪಾತ್ರೆಗಳನ್ನೆಲ್ಲ ನೋಡ್ಬಿಟ್ಟು. ಇಷ್ಟು ಪಾತ್ರೆ ಐತಾ ನಮ್ಮ ಮನೇಲಿ ಅಂತ ಹೇಳಿದ್ರು. ಯಾಕಂದರೆ ನಾವು ಎಷ್ಟು ಬಳಸಕ್ಕೆ ಬೇಕೋ ಅಷ್ಟು ಮಡಿಕೊಂಡು ಇನ್ನು ಮಿಕ್ಕಿದೆಲ್ಲ ನಾವು ಚೀಲಗಳಿಗೆ ತುಂಬಿ ಮಡಗ್ಬಿಡ್ತಿದ್ವಲ್ಲ, ಅದು ಗೊತ್ತಾಗ್ತಿದ್ದಿಲ್ಲ. ಹಾಗಾಗಿ ಹಾಗೆಯೇ ಫ್ರೆಂಡ್ಸ್, ಇವತ್ತಿನ ವೀಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ಇನ್ನು ನಾಳೆನೇ ವೀಡಿಯೋದಲ್ಲಿ ಸಿಗ್ತೀನಿ. ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ತೀನಿ. ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you friends.